ಕರೆಕ್ಟು ಎರಡು ಗಂಟೆ. ಎರಡು ಗಂಟೆಗೆ ಶೋ ಆದರೆ ಲೇಟ್ ಆಗುತ್ತೆ, ಎರಡು ಕಾಲಿಗಾದರೆ ಸಿಗುತ್ತೆ.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಟೈಮ್ ಬಂದು ಸೆವೆನ್ ತರ್ಟಿ ಆಗಿದೆ. ಈ ವ್ಲಾಗು ಸ್ವಲ್ಪ ಹಳೇದು, ಶ್ರೇಯುನ ಕರೆಯೋದಕ್ಕಿಂತ ಮುಂಚೆ ಮಾಡಿರೋ ವ್ಲಾಗ್ ಇದು. ಆದರೆ ಇವತ್ತು ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವು ನಿನ್ನೆ ಮೂವಿಗೆ ಹೋಗಿದ್ವಿ. ಯಾವ ಮೂವಿ ಏನು ಅನ್ನೋದನ್ನು ನೀವು ವಿಡಿಯೋನ ಕೊನೆ ತನಕ ನೋಡಿ. ಆದರೆ ನಾನು ಈ ಪಾರ್ಟನ್ನು ಮುಂಚೆ ಹಾಕ್ತಾಯಿದ್ದೀನಿ, ಮೂವಿಗೆ ಹೋಗಿರೋದನ್ನು ಆಮೇಲೆ ಹಾಕ್ತೀನಿ. ವಿಡಿಯೋ ಎಲ್ಲರೂ ಪೂರ್ತಿ ನೋಡಲಿ ಅನ್ನೋ ದೃಷ್ಟಿಯಿಂದ. ಯಾಕಂದರೆ ಹೊರಗಡೆ ಹೋಗಿದ್ದು ಮಾಡಿದ್ದನ್ನು ತುಂಬ ಇಷ್ಟಪಟ್ಟು ನೋಡ್ತೀರಾ, ಈ ಪಾರ್ಟನ್ನು ಬಿಟ್ಟು ಬಿಡ್ತೀರಾ. ಹಾಗಾಗಿ ಫಸ್ಟ್ ಇದನ್ನು ಹಾಕಿಬಿಟ್ಟು ಆ ನಂತರ ಅದನ್ನು ಹಾಕ್ತೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡಿ ನೀವು ಅಲ್ಲಿ ಕೂಡ ಹೋಗಿ ನೋಡ್ಬೋದು. ಒಂದೊಳ್ಳೆ ಮೂವಿಗೆ ಹೋಗಿದ್ವಿ, ನಮಗಂತೂ ಭಾಳನೇ ಇಷ್ಟ ಆಯಿತು. ತುಂಬ ಟ್ರೆಂಡಿಂಗಲ್ಲಿರೋ ಮೂವಿ ಅದು, ಸು ಫ್ರಮ್ ಸೋ ಹೇಳೇ ಬಿಡ್ತೀನಿ. ಅದಕ್ಕೆ ಹೋಗಿದ್ವಿ, ತುಂಬಾ ಚೆನ್ನಾಗಿದೆ. ನಾನು ಅಲ್ಲೇ ಹೇಳಿದ್ದೀನಿ ಹೆಂಗಿದೆ ಏನು ಎತ್ತ ಅನ್ನೋದು. ಯಾರ್ಯಾರೆಲ್ಲ ನೋಡಿಲ್ವೋ ಅವರೆಲ್ಲ ಹೋಗಿ ಥಿಯೇಟರಲ್ಲೇ ನೋಡಿ ಮೂವಿನ. ಯಾಕಂದರೆ ನಮ್ಮ ಕನ್ನಡ ಮೂವಿಗಳನ್ನ ನಾವು ಉಳಿಸ್ಬೇಕು, ಹಾಗೆ ಬೆಳೆಸಬೇಕು ಕೂಡ. ತುಂಬ ಚೆನ್ನಾಗಿದೆ ಆ ಮೂವಿಲಿ. ಏನು ಸ್ಟೋರಿ ಅಂತ ಹೇಳೋಕ್ಕೆ ಬರಲ್ಲ. ಫಸ್ಟು ಶುರುವಾದಾಗಿಂದ ನೀವು ಕೊನೆ ತನಕನೂ ನಗ್ತೀರಾ. ಕೊನೆಗೆ ಸ್ವಲ್ಪ ಎಮೋಷ್ನಲ್ ಇದೆ, ಆದರೆ ಫಸ್ಟಿಂದನೂ ನೀವು ನಗ್ತಾನೇ ಇರ್ತೀರ. ಆ ವಿಡಿಯೋದು ಸಾರಿ ಮೂವಿದು ರಿವ್ಯೂ ನಾನು ಅಲ್ಲೇ ಕೊಟ್ಟಿದ್ದೀನಿ, ವಿಡಿಯೋನ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ಆ ಮೂವಿನ ನೋಡಿಲ್ಲ ಅಂದರೆ ಖಂಡಿತ ನೋಡಿ, ತುಂಬಾ ಚೆನ್ನಾಗಿದೆ. ಹಾಗೆ ನಾನು ನಿನ್ನೆ ಹೋಗೋಳು ಉದ್ದಿನಬೇಳೆ ಎಲ್ಲ ನೆನೆಸಿಟ್ಟು ಹೋಗಿದ್ದೆ. ಬಂದವಳೆ ನಾನು ಉದ್ದಿನಬೇಳೆ ಎಲ್ಲ ರುಬ್ಬಿ ಇಡ್ಲಿ ಮಾಡಿದೆ. ನಾವು ನಿನ್ನೆ ಹೋಗೋ ಇದರಲ್ಲಿ ಇರಲಿಲ್ಲ, ಮಧ್ಯಾಹ್ನದ ಮೇಲೆ ನಾವು ಡಿಸೈಡ್ ಮಾಡಿ ಹೊರಟಿದ್ದು. ಹಾಗೆ ನನಗೆ ಅಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು. ಅವರು ಆದರೆ ಮುಖ ತೋರ್ಸೋದು ಬೇಡ ಅಂತ ಹೇಳಿದ್ರು. ಹಾಗಾಗಿ ನಾನು ಅವ್ರ ವೀಡಿಯೋ ಮಾಡಿದ್ದನ್ನು ಇದ್ರ ಜೊತೆ ಏನೂ ಹಾಕ್ತಾ ಇಲ್ಲ. ಹಾಗೆ ಈಗ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಹಾಗಾಗಿನೇ ನಾನು ವ್ಲಾಗ್ನ ಸ್ವಲ್ಪ ಲೇಟಾಗಿ ಶುರು ಮಾಡಿದೆ, ಯಾಕಂದರೆ ಆಲ್ರೆಡಿ ವ್ಲಾಗ್ ಸ್ವಲ್ಪ ಇತ್ತಲ್ವ ವೀಡಿಯೋ, ಹಾಗಾಗಿ ಸೆವೆನ್ ತರ್ಟಿ ಆಗಿತ್ತು. ನಂದು ಸುಮಾರು ಮುಕ್ಕಾಲು ಕೆಲಸ ಆಗೋಗಿತ್ತು. ಅಂದರೆ ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಇಡ್ಲಿಗೂ ಎಲ್ಲ ರೆಡಿ ಆಗಿತ್ತು. ಸಾಂಬಾರಿಗೆ ನಾನು ಬೇಳೆ ಅದೆಲ್ಲ ಬೇಯೋದಕ್ಕೂ ಕೂಡ ಹಾಕಿದ್ದೆ. ಹಾಗೆಯೇ ಸ್ವಲ್ಪ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡೋಣ ಅಂತ ಹೇಳಿ ಡೈನಿಂಗ್ ಟೇಬಲ್ ಮೇಲಿರೋದನ್ನೆಲ್ಲ ತೆಗೆದು ಫುಲ್ಲು ಮ್ಯಾಟೆಲ್ಲ ತೆಗೆದುಬಿಟ್ಟು ಒರೆಸೋಣ ಅಂತ ವಾರಕ್ಕೊಂದ್ಸಲ ನಾನು ಆ ಥರ ಮಾಡ್ತೀನಿ. ಹಾಗಾಗಿ ಅದನ್ನು ಅಲ್ಲಿ ಆ ಕೆಲಸ ಅರ್ಧಂಬರ್ಧ ಮಾಡಿ ಈ ಕಡೆ ಮತ್ತೆ ಟೈಮ್ ಇನ್ನು ಆಗಿಬಿಡುತ್ತೆ, ನಮ್ಮನೆಯವರು ಬೇಗ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಇಡ್ಲಿಗೆ ಹೊಯ್ದು ಎಲ್ಲ ರೆಡಿ ಮಾಡಿ ಇಟ್ಟರೆ ಅವರು ಊರಿಂದ ಹೊರಟ ತಕ್ಷಣ ಬೇಯಕ್ಕೆ ಇಡೋಕ್ಕೆ ಸರಿಯಾಗುತ್ತೆ ಅಂತೇಳಿ ಇಡ್ಲಿನ ಹೊಯ್ತಾ ಇದ್ದೀನಿ. ಆ ಕೆಲಸನ ಆಮೇಲೆ ಮಾಡ್ತೀನಿ. ಸಾಂಬಾರು ಮಾಡ್ತಾಯಿದ್ದೀನಿ ಇಡ್ಲಿಗೆ. ಒಗ್ಗರಣೆಗೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಕರಿಬೇವು ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ. ಬೇಕಿದ್ದರೆ ನೀವು ಟೊಮೆಟೊ ಕೂಡ ಹಾಕ್ಬೋದು, ಚೆನ್ನಾಗಾಗುತ್ತೆ. ನಾನಿವತ್ತು ಸ್ವಲ್ಪ ಸಾಂಬಾರನ್ನ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಇದ್ದೀನಿ. ಸೊಪ್ಪೆಲ್ಲ ಹಾಕಿ ಮಾಡ್ತಿದ್ದೆಲ್ಲ, ಇವತ್ತು ಸೊಪ್ಪು ಆ ಥರದ್ದು ಏನೂ ಇರಲಿಲ್ಲ. ಹಾಗಾಗಿ ಬರೀ ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕಿ ಸಾಂಬಾರು ಮಾಡೋಣ ಅಂತ ಈರುಳ್ಳಿನ ಹಾಕಿದ್ದೀನಿ. ಈರುಳ್ಳಿನ ಉದ್ದುದ್ದ ಸ್ಲೈಸು ಕಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಅದು ಯಾವುದೋ ಇದರಲ್ಲಿ ಹೆಚ್ಚಿಬಿಟ್ಟೆ, ಹಾಗಾಗಿ ಸಣ್ಣದಾಗಿ ಹೆಚ್ಚಿದ್ದೀನಿ. ಉದ್ದುದ್ದ ಕಟ್ ಮಾಡಿ ಆವಾಗ ಬಾಯಿಗೆ ಸಿಗುತ್ತಲ್ವ, ಚೆನ್ನಾಗಿರುತ್ತೆ. ಹಾಗೆ ನಾನು ಬೇಳೆ ಮತ್ತು ಅಚ್ಕಾರದ ಪುಡಿ ಹಾಗೆ ಸಾಂಬಾರು ಪುಡಿ, ಸ್ವಲ್ಪ ಬೆಳ್ಳುಳ್ಳಿ, ಟೊಮೆಟೊ ಅದೆಲ್ಲ ಬೇಯೋದಕ್ಕೆ ಹಾಕಿದ್ದೆ ಬೇಳೆ ಜೊತೆಗೇ. ಬೆಂದ ಮೇಲೆ ನಾನು ಸಾಂಬಾರು ಪುಡಿ ಮತ್ತು ಅಚ್ಕಾರದ ಪುಡಿ, ಸ್ವಲ್ಪ ಅರ್ಶಿನದ ಪುಡಿ ಹಾಕಿ ಮಿಕ್ಸಿ ಮಾಡಿಕೊಂಡು ಆ ಖಾರನ ನಾನೀಗ ಸೇರಿಸ್ತಾ ಇದ್ದೀನಿ. ಹಾಗೆ ಇಡ್ಲಿಗೆ ಸಾಂಬಾರು ಅಂದರೆ ಗೊತ್ತಲ್ವ, ಸ್ವಲ್ಪ ಸ್ವೀಟ್ ಸ್ವೀಟಾಗಿದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕಿದೆ. ನಮಗೆ ತುಂಬ ಸ್ವೀಟ್ ಇಷ್ಟ ಆಗಲ್ಲ, ಹಾಗಾಗಿ ನಾನು ಸ್ವಲ್ಪ ಮಾತ್ರ ಬೆಲ್ಲ ಹಾಕ್ತೀನಿ. ಈ ಹೋಟೆಲ್ಗಳಲ್ಲಿ ಹಾಕಿದಷ್ಟು ಹಾಕಲ್ಲ ನಾನು. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಹುಣಸೆ ಹುಳಿನೂ ಕೂಡ ಹಾಕಿದೆ. ಟೈಮ್ ಎಂಟು ಮುಕ್ಕಾಲೇನೋ ಆಗಿಬಿಟ್ಟಿತ್ತು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಾನು ಇಡ್ಲಿನ ಆಲ್ರೆಡಿ ಬೇಯೋದಕ್ಕೆ ಇಟ್ಟಿದ್ದೆ. ಸಾಂಬಾರು ಮಾತ್ರ ನಾನು ಸ್ವಲ್ಪ ಲೇಟ್ ಆಯಿತು ಮಾಡೋದು. ಅದೇ ಅಡುಗೆ ಮನೆ ಹತ್ರ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ ಅಲ್ವಾ, ಹಾಗೆ ಅದು ಯಾಕೋ ಡೈನಿಂಗ್ ಟೇಬಲ್ ಮೇಲಿರೋ ಮ್ಯಾಟು ತುಂಬ ಗಲೀಜು ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಅತ್ಲಾಗೆ ವಾಶಿಗೆ ಹಾಕಿಬಿಡೋಣ ಅಂತ ಅದೆಲ್ಲ ತೆಗೆದ್ಬಿಟ್ಟು ಇನ್ನು ಹೊಸದಾಗಿ ಹೊಸದೇ ಹಾಕೋಣ ಅಂತ ಅಂದ್ಕೊಂಡು ಡೈನಿಂಗ್ ಟೇಬಲ್ ಕೆಲಸ ಅಲ್ಲಿಗೆ ಮುಗಿಸಿದ್ದೀನಿ. ನೆಲ ಒರ್ಸೋದ್ಕಿಂತ ಮುಂಚೆ ಡೈನಿಂಗ್ ಟೇಬಲ್ ಮ್ಯಾಟೆಲ್ಲ ಹಾಸ್ಬಿಟ್ಟು ಅದನ್ನು ಕೆಲಸ ಮಾಡ್ಕೊತೀನಿ. ಹಾಗೆ ಇಡ್ಲಿ ಕೂಡ ಬೆಂದಿತ್ತು, ಈಗ ಅದನ್ನು ಕೂಡ ಇಳಿಸ್ತಾ ಇದ್ದೀನಿ. ನಮಗೆ ಇಡ್ಲಿ ಹೆಂಗಂದರೆ ಬಿಸಿ ಬಿಸಿ ಇಡ್ಲಿ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ತಣ್ಣಗಾದ್ಮೇಲೆ ಇಡ್ಲಿ ಅಷ್ಟು ಚೆನ್ನಾಗಿ ಅನಿಸಲ್ಲ. ಮತ್ತು ಏನಂದರೆ ಇಡ್ಲಿನ ನಾವು ಸಂಜೆ ಮತ್ತೆ ಉಗಿಲಿ ಇದೇ ಥರ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ನಮ್ಮ ಮನೆಯವರು ಸಿಂಬನಿಗೆ ಊಟ ಹಾಕ್ತಾಯಿದ್ರು, ಹಾಗಾಗಿ ನಾನು ಒಂದಷ್ಟು ಪಾತ್ರೆಗಳಿತ್ತಲ್ವ ಅದನ್ನಾದರೂ ವಾಶ್ ಮಾಡ್ಕೊಳ್ಳೋಣ ಅಂತೇಳಿ ವಾಶ್ ಮಾಡ್ಕೊತಾ ಇದ್ದೀನಿ. ಇಡ್ಲಿ ಮಾಡಿದಾಗ ಗೊತ್ತಲ್ವ ಸ್ವಲ್ಪ ಪಾತ್ರೆಗಳು ಜಾಸ್ತಿನೇ ಆಗಿಬಿಡುತ್ತೆ. ಹಾಗಾಗಿ ನಂಗೆ ಇಡ್ಲಿ ಮಾಡೋಕ್ಕೆ ಬೇಜಾರು ಅನಿಸುತ್ತೆ, ರೊಟ್ಟಿ ಮಾಡೋದೇ ಈಸಿ ಅನಿಸುತ್ತೆ, ಇಲ್ಲ ದೋಸೆ ಈಸಿ ಅನಿಸುತ್ತೆ. ಪಾತ್ರೆ ತೊಳೆಯೋದು ನೋಡಿದ್ರೆ ತಲೆ ಕೆಟ್ಟಂಗೆ ಆಗುತ್ತೆ.
ಏನಂದರೆ ಟ್ರೈನ್ ಹೋಗೋದಕ್ಕೆ ಅಂತ ಗೇಟ್ ಹಾಕಿದ್ದಾರೆ. ಇವತ್ತು ನಾವು ತುಂಬಾ ದಿನದ ನಂತರ ಶಿವಮೊಗ್ಗ ಹೋಗ್ತಾ ಇದ್ದೀವಿ. ಹೇಳ್ರಿ,
Hi, Su from Sona, so from Sona, I don't know.
ಹೋಗಿ ನೋಡೋದು ಅನ್ನ ಸು ಫ್ರಮ್ ಸೋ ಅಂತ ನಾನು ಹೇಳೋದು, ಇವ್ರಲ್ಲ ಅನ್ನೋದು. ನೋಡೋಣ, ಅಲ್ಲಿ ಹೋಗಿ ಹೇಳ್ತೀನಿ. ಸು ಫ್ರಮ್ ಸೋನೆ. ಚಿನ್ನಿನೂ ಹಂಗೆ ಅಂದ್ಲು. ಚಿನ್ನಿ ಟಿಕೆಟ್ ಬುಕ್ ಮಾಡಿ ಕೊಟ್ಲು. ನಾವೆಲ್ಲ ಅಷ್ಟೆಲ್ಲ ಮಾಡ್ಕೊಂತಿರ್ಲಿಲ್ಲ, ಅಲ್ಲೇ ಹೋಗಿ ಟಿಕೆಟ್ ತೊಗೊತಾ ಇದ್ವಿ. ಆದರೆ ಅಲ್ಲೇ ತೊಗೊಂಡ್ರೆ ನಮಗೆ ಎಪ್ಪತ್ತೇಳು ರೂಪಾಯಿ ಉಳಿತಾ ಇತ್ತು. ಏನೋ ಎಪ್ಪತ್ತೇಳು ರೂಪಾಯಿ ಇದೇನೋ ಹಾಕಿದಾರಪ್ಪ ಅದಕ್ಕೆ, ಏನೋ ಟ್ಯಾಕ್ಸು ಅಲ್ಲ, ಏನೋ ಬೇರೆ ಏನೋ ಹಾಕಿದ್ದಾರೆ, ಅದು ಹಾಕಿದ್ದಾರೆ. ನಾನು ನೇಲ್ ಪಾಲಿಶ್ ಹಚ್ಕೋಬೇಕು ಅಂತೇಳಿ ಮಂಚದ ಮೇಲೆ ನೇಲ್ ಪಾಲಿಶ್ ಇಟ್ಕೊಂಡು ಬಂದಿದ್ದೆ, ಮರ್ತೆ ಹೋಯ್ತು, ಹಾಗೆ ಬಂದಿದ್ದೀನಿ. ಎಷ್ಟು ಎರಡು ಗಂಟೆಗ?
Two o'clock show.
ಹಾಂ, ಎರಡನೇ ಎರಡು ಗಂಟೆಗೆ ಶೋ ಅಂತೆ. ನಾನೇನಂದೆ, ಆರಾಮಾಗಿ ಹೋಗ್ತೀವಿ, ಮೂರು ಗಂಟೆ ಶೋ ಬುಕ್ ಮಾಡು ಅಂತ. ಇವರು ಇಲ್ಲ ಇಲ್ಲ ಬರೋದು ಲೇಟ್ ಆಗಿಬಿಡುತ್ತೆ, ಬೇಗ ಹೋಗಿ ಬೇಗ ಬರೋಣ, ಎರಡು ಗಂಟೆ ಶೋನೇ ಬುಕ್ ಮಾಡು ಅಂತ ಹೇಳಿದ್ರು.
ಆ್ಯಕ್ಚುಲಿ ಇವತ್ತು ಹಬ್ಬ, ಎಲ್ಲ ಮೀಟಿಂಗ್ ಇರುತ್ತೆ ನಮಗೆ. That is the reason. ನಾವು ಫ್ರೆಂಡ್ಸ್ ಎಲ್ಲ ಸೇರ್ಕೊಂತೀವಿ ಸಾಯಂಕಾಲ ಸಿಕ್ಸ್ ಓ ಕ್ಲಾಕ್ಗೆ.
ಹಾಂ ಹಾಂ, ಆ ದಿನ ಮೀಟಿಂಗ್ ಅದಿದದೆಯಾ?
ಹಾಗೆ ಹಾಗೆ
ಹೌದಾ, ಅದಕ್ಕೆ ಹಂಗಂದಿದ್ದ. ನಾನು ನಿಜ ಹಂಗಾದ್ರೆ ಹಂಗಾಗಿದ್ರೆ ನಾನು ನಿಜವಾಗ್ಲೂ ಮೂರು ಗಂಟೆ ಶೋನೇ ಬುಕ್ ಮಾಡಿಸ್ತಿದ್ದೆ. ಇದನ್ನ ಹೇಳಲೇ ಇಲ್ಲ. ಅವ್ರು ಏನಂದ್ರು ಗೊತ್ತಾ, ಹೇ ಲೇಟ್ ಆಗ್ಬಿಡುತ್ತೆ ಆಮೇಲೆ ಹೋಗಿ ಬರೋಷ್ಟೊತ್ತಿಗೆ, ಅದಕ್ಕೆ ಬೇಗ ಹೋಗಿ ಬೇಗ ಬಂದ್ಬಿಡೋಣ ಅಂದರು. ಓ, ಇದು ಈ ಥರನಾ?
ನಾನು ಅಂದೆ ಅವ್ರಿಗೆ, ಅವರು ಎರಡು ಇವತ್ತು ಯಾಕೋ ಅವ್ರಿಗೆ ತುಂಬ ಬೇಜಾರು ಬೇಜಾರು ಅನ್ನಿಸ್ತಾ ಇತ್ತು. ಅವ್ರ ಫ್ರೆಂಡಿಗೆ ಫೋನ್ ಮಾಡಿ ಎಲ್ಲರೂ ಟೂರ್ ಹೋಗೋಣ ಹೋಗೋಣ ಅಂತ ಇದ್ರು. ಆಮೇಲೆ ನಾನು ಬೈದ್ನ, ಆಮೇಲೆ ಸುಮ್ಮನಾದ್ರು. ಆಮೇಲೆ ಚಿನ್ನಿ ಟಿಕೆಟ್ ಬುಕ್ ಮಾಡಿದ್ಲಲ್ಲ, ಕೈ ನೋವಾಗುತ್ತೆ, ಟ್ರೈಪೋಡ್ ಬಿಟ್ಟು ಬಂದಿದ್ದೇನೆ, ಹಾಗಾಗಿ ಮೂವಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ವ್ಲಾಗ್ ಇರುತ್ತೆ, ನೆಕ್ಸ್ಟ್ ಇನ್ನೊಂದು ಯಾವ್ದಾದ್ರು ವ್ಲಾಗ್ ಜೊತೆ ಸೇರಿಸಿ ಈ ವ್ಲಾಗ್ನು ಹಾಗೆ ಹಾಕ್ಬಿಡ್ತೀನಿ ಮತ್ತೆ ಅಲ್ವಾ?
ಹ್ಞೂ
ಯಾಕಂದರೆ ಏನೂ ಇರೋದಿಲ್ಲಲ್ಲ, ಹಾಗಾಗಿ ಇವತ್ತೇನು ಮತ್ತೆ ನಾವು ಶಾಪಿಂಗ್ ಗೀಪಿಂಗ್ ಆ ಥರದ್ದೇನು ಹೋಗಲ್ಲ. ಮಾಲಲ್ಲೇ ಅಲ್ವಾ,
ಹಾಂ,
ಏನಂತಾರೆ ಅದಕ್ಕೆ, ಮಲ್ಟಿಪ್ಲೆಕ್ಸಾ?
ಮಲ್ಟಿಪ್ಲೆಕ್ಸ್.
ಮಲ್ಟಿಪ್ಲೆಕ್ಸಲ್ಲಿ ಯಾವುದೋ ಥಿಯೇಟ್ರಲ್ಲೆಲ್ಲ ಇದೆ ಅಂದ್ಲು, ಬೇಡ ಬೇಡ ಅಲ್ಲಿಗೆ ಬುಕ್ ಮಾಡಿಕೊಡು ಅಂದರು ಡ್ಯಾಡಿ. ಅವ್ರ ಡ್ಯಾಡಿ ಅಲ್ಲೇ ಮಾಡಿ ಕೊಟ್ಟಿದ್ದಾಳೆ ಮಗಳು. ಈಗ ಹೋಗ್ತಾ ಇದ್ದೀವಿ. ಎಂಥ ಫೋನ, ಟ್ರೈನು ಇದು ಗೇಟ್ ಹಾಕ್ಬಿಟ್ಟಿದ್ದಾರೆ. ತುಂಬ ಹೊತ್ತಾಯ್ತು ನಾವು ಬಂದೆ, ಎರಡು ಮೂರು ನಿಮಿಷ ಆಯಿತಾ? ಆಯಿತು. ನನ್ನ ವಿಡಿಯೋನೇ ಎರಡು ನಿಮಿಷ ಆಯಿತು. ಹೌದು, ಯಾಕಪ್ಪ ಇಷ್ಟು ಬೇಗ ಹಾಕಿದ್ದಾರೆ? ಅಲ್ಲ, ಟ್ರೈನ್ದು ಗೊತ್ತಲ್ವ ಟೈಮು, ಯಾವ ಟೈಮಿಗೆ ಬೇಕಂಗೆ ಬರುತ್ತೆ. ಓಯ್, ತುಂಬ ದೊಡ್ಡ ಟ್ರೈನ್ ರೀ ಇದು.
ಹ್ಞೂ, ಎಲ್ಲ ಟ್ರೈನು ಹಂಗೆ ಇರುತ್ತೆ.
ಇಲ್ಲಪ್ಪ, ನಾ ಚಿನ್ನಿ ಬಿಡಕ್ಕೆ ಹೋಗ್ತೇನಲ್ಲ, ಇಷ್ಟಿರಲ್ಲ. ಶಿವಮೊಗ್ಗದಲ್ಲೇ ಇದ್ದೀವಿ ನಾವು. ಎರಡು ಸಲ ಟ್ರೈನ್ ಇದಾಯ್ತಲ್ವಾ, ಹಾಗಾಗಿ ಸ್ವಲ್ಪ ಲೇಟ್ ಆಗೇ ಹೋಯ್ತು. ಒಂದು ಮೂವತ್ತೇಳು ಆಯಿತು. ನಮ್ಮನೆಯವ್ರು ಹೇಳ್ತಾರೆ ಎರಡು ಕಾಲಿಗೆ ಅಂತ ಮೂವಿ ಶುರುವಾಗೋದು ಅಂತಿದ್ದಾರೆ. ನನಗೂ ಗೊತ್ತಿಲ್ಲ, ನಾನು ಯಾವತ್ತೂ ಆ ಟೈಮಿಗೆ ಹೋಗಿಲ್ಲ, ಬೇಗ ಹೋಗಿದ್ವಲ್ಲ ರೀ. ಹೋಗಿ ನೋಡಿದ್ದೆ ಒಂದು ಎರಡೋ ಮೂರೋ ಪಿಕ್ಚರ್ ಅಷ್ಟೇ ನಾವು. ಕಾಂತಾರ ಒಂದು, ಇನ್ನೊಂದು ಯಾವುದೋ ಒಂದಲ್ಲ, ಮಕ್ಳಿಗೆ ಕರ್ಕೊಂಡು ಹೋಗಿದ್ವಲ್ಲ ಅಷ್ಟೇ ನಾವು ನೋಡಿದ್ದು.
ಹ್ಞೂ,
ಎರಡೇ ಪಿಕ್ಚರ್ ಅನ್ಸುತ್ತೆ, ನನಗೂ ಗೊತ್ತಿಲ್ಲ, ನೆನಪಿಲ್ಲ ಇವಾಗ. ಏನೋ ಹೇಳ್ಬೇಕು. ಹಾಂ, ನಮ್ಮನೆಯವ್ರದ್ದು ಆಗಸ್ಟ್ ನಾಲ್ಕಕ್ಕೆ ಅವ್ರ ಬರ್ತಡೇ ಇತ್ತ. ನಾನು ಅವರಿಗೆ ಒಂದು ಸರ್ಪ್ರೈಸ್ ಆಗಲಿ ಅಂತ ಹೇಳಿ ಚಿನ್ನಿ ಹತ್ರ ಒಂದು ಶಾರ್ಟ್ಸ್ ಆರ್ಡರ್ ಹಾಕಿದ್ದೆ. ಆಮೇಲೆ ಏನಾಯ್ತು ಆಮೇಲೆ ಏನಾಯ್ತು ಅಂದರೆ ಅದು ನಾನು ಪೇಯ್ಡ್ ಮಾಡಿದ್ವಿ ಅಲ್ಲ, ಶಾರ್ಟ್ಸ್ ಬಂತು, ಅವ್ರದ್ದೇ ಫೋನ್ ನಂಬರ್ ಅವ್ರದ್ದೇ ಎಲ್ಲ ಕೊಟ್ಟಿದ್ವು. ಅವರು ನಾನು ಹಿಂಗೆ ಬಂತು ಅಂದ ತಕ್ಷಣ ಇವರು ಹೋದ್ರ, ನಾನು ಮೇಲೆ ಹೋಗಿ ನಿಂತ್ಕೊಂಡು ನೋಡ್ತಾ ಇದ್ದೆ. ಅವ್ರ ಹತ್ರ ಅವ್ರು ಕೇಳಿದ್ರು, ಅಂದರೆ ಇದು ಪೇ ಮಾಡೋದು ಬೇಕಂತ. ಇಲ್ಲ, ಪೇ ಆಗಿದೆ ಅಂತ ಹೇಳಿದ್ರು ಅವರು. ಆಮೇಲೆ ಅಲ್ಲೇ ಗೇಟ್ ಹತ್ರನೇ ಓಪನ್ ಮಾಡಿದ್ರು. ನಾನು ವಿಡಿಯೋ ಮಾಡೋಣ ಅಂತ ಹೋದವಳು, ಏನಾದ್ರೂ ಎಕ್ಸ್ಪ್ರೆಷನ್ ಚೇಂಜ್ ಆಗುತ್ತಾ ಅಥವಾ ಏನಾರು ಆಗುತ್ತಾ ಅಂತ. ಅವರು ಅವತ್ತು ತಲೆಗೆಲ್ಲ ಮೆಹಂದಿ ಹಚ್ಕೊಂಡು ಟೀ ಶರ್ಟ್ ತೆಗೆದು, ಅವ್ರ ಮನೆಗೆ ಬಂದ್ರೆ ಟೀ ಶರ್ಟ್ ತೆಗೆದು ಬರೀ ಶಾರ್ಟ್ಸ್ ಅಲ್ಲಿ ಇರ್ತಾರೆ ಅವರು ಇದ್ರ. ಹಂಗಾಗಿ ನಾನು ವಿಡಿಯೋನ ಮಾಡ್ಲಿಲ್ಲ. ನಾನು ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ, ಏನೂ ಅವ್ರ ಮುಖದಲ್ಲಿ ಏನು ಬದಲಾವಣೆನೇ ಸಿಗ್ಲಿ ಅನ್ನಿಸ್ಲಿಲ್ಲ. ಆಮೇಲೆ ಮೇಲೆ ಬಂದ್ರು, ನಾನು ಎಡಿಟಿಂಗ್ ಮಾಡ್ತಾ ಇದ್ದೆ ಅಂತ ಅನ್ಕೊಂಡ್ರು. ಆದ್ರೆ ನಾನು ಅದೆಲ್ಲ ನೋಡಿದ್ದೆ ಅವರು ಇದು ಮಾಡಿದ್ದನ್ನ. ಆಮೇಲೆ ನಾನೇ ಅಂದೆ, ಸರ್ಪ್ರೈಸ್ ಆಗಿ ನಿಮಗೆ ಶಾರ್ಟ್ಸ್ ಆರ್ಡರ್ ಮಾಡಿದ್ದೆ, ನಿಮಗೇನು ಅನ್ನಿಸ್ಲೇ ಇಲ್ವಾ ಅಂತ ಕೇಳಿದೆ. ಏನೂ ಅನ್ನಿಸ್ಲಿಲ್ವಂತೆ. ಯಾಕೆ ಹಂಗೆ?
ನಾವು ಏನು ಎಕ್ಸ್ಪ್ರೆಸ್ ಮಾಡಲ್ಲ.
ಯಾಕೆ ನಾವು ಮಾಡಬೇಕು ಅಂತ ಕೇಳದ್ದು. ನಿಮ್ಮಲ್ಲೂ ಯಾರಾದರೂ ನಿಮ್ಮ ಹಸ್ಬೆಂಡ್ ಹೀಗೆ ಇದ್ದಾರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ನಾನು ಅಯ್ಯೋ ದೇವ್ರೆ, ಚಿನ್ನಿಗೆ ಫೋನ್ ಮಾಡಿದೆ ಪಟ್ ಅಂತ. ಅವತ್ತು ಸಂಡೇ ಬೇರೆ ಆಗಿತ್ತು. ಸಂಡೇ ಅಲ್ಲ, ಸಂಡೇನಾ? ಹಾಂ, ಸಂಡೇ ಆಗಿತ್ತಲ್ಲ, ನಾಲ್ಕನೇ ತಾರೀಕು ಈ ಸಲ ಅಲ್ಲ, ಮಂಡೇ ಮಂಡೇ ಆಗಿತ್ತು.
ಹಾಂ ಹೌದು, ನಾಲ್ಕು ನಾಲ್ಕನೇ ತಾರೀಕು ಸಂಡೇ.
ಮೂರನೇ ತಾರೀಕು ಬಂತು ಶಾರ್ಟ್ಸು. ಹಾಂ, ಸಂಡೇ ಬಂತು. ಚಿನ್ನಿ ಮನೆ ಹಾಸ್ಟೆಲೆಲ್ಲ ಇತ್ತಲ್ಲ, ಫೋನ್ ಮಾಡಿದೆ. ಆಮೇಲೆ ಸುಮ್ಮನೆ ಕಡೆ ನಾವು ಏನೋ ಸರ್ಪ್ರೈಸ್ ಕೊಡೋಣ ಅಂತ ಏನೋ ಮಾಡಿದ್ರೆ ಅವ್ರಿಗೇನೋ ಅನ್ನಿಸ್ಲೇ ಇಲ್ವಂತೆ ಅಂತ ಆಮೇಲೆ ಅಂದ, ಅಯ್ಯೋ ಫ್ಲಾಪ್ ಆಯ್ತಾ ಅಂದ್ಲ. ಆಮೇಲೆ ಆಮೇಲೆ ಅವರು ಅವತ್ತೊಂದು ಶಾರ್ಟ್ಸ್ ಹಾಕಿದ್ರು ಆರ್ಡ್ರು. ನಮಗೊಂದು ಭಯ ಏನಂದ್ರೆ, ಅವಳು ಬೇರೆ ಬ್ರ್ಯಾಂಡ್ದು ಹಾಕ್ತೀನಿ ಅಂತ ಹಾಕೋದ್ಲು, ಅದೇನೋ ಆಫರ್ ಇತ್ತು ಅಂತ. ಆದ್ರೆ ನಾವು ಆಫರ್ ಆಫರ್ ಹೆಂಗಿತ್ತು ಅಂದ್ರೆ ಅದು ಎಕ್ಸ್ಚೇಂಜ್ ಮಾಡದಿದ್ರೆ ನೂರು ರೂಪಾಯಿ ಉಳಿಯುತ್ತೆ ಅಂತ. ಆಮೇಲೆ ಬೇಡ ಕಣೆ ನಿಮ್ ಡ್ಯಾಡಿ ಬೇಡ ಅಂದ್ರೆ ಅವ್ರು ಹಾಕೋದೇ ಇಲ್ಲ, ಅದಕ್ಕೇನೆ ಆಫರ್ ಏನು ಬೇಡ ಹಂಗೇನೆ ಹಾಕು ಅಂದೆ. ಯಾವುದೋ ಬೇರೆ ಬ್ರ್ಯಾಂಡ್ದು ತುಂಬಾ ಚೆನ್ನಾಗಿದೆ, ಇವತ್ತು ಹಾಕಿದ್ದಾರೆ ಶಾರ್ಟ್ಸ್ನ, ಅದು ಚೆನ್ನಾಗಿದೆ. ಅದು ಏನ್ ನಾನು ಕೊಟ್ಟಾಗಿಂದ ಅದನ್ನೇನು ತೆಗ್ದೇ ಇಲ್ಲ, ದಿನ ಹಾಕ್ತಾ ಇದ್ದಾರೆ ಅದನ್ನೇನು. ದಿನ ಅಂದ್ರೆ ಅವರು ದಿನ ಪೇಟೆಗೆ ಹೋಗ್ಬೇಕಿದ್ರೆ ಒಂದ್ ಸ್ವಲ್ಪ ಐದ್ ನಿಮಿಷ ಹತ್ತು ನಿಮಿಷ ಹಾಕಿ ತೆಗಿತಾರಲ್ವ, ಹಂಗಾಗಿ ಪದೇ ಪದೇ ಹಾಕ್ತಾ ಇದ್ದಾರೆ. ಅದೇ ಅಂದೆ ಚಿನ್ನಿ ಹತ್ರ, ಅದ್ರಲ್ಲೇನ್ ಹುಳ ಗಿಳ ಆಗಿದಾವೇನೋ ಕಡೆ ನಿಮ್ ಡ್ಯಾಡಿ ದಿನ ಹಾಕೊಂಡು ಓಡಾಡ್ತಾ ಇದ್ದಾರೆ, ಇವತ್ತು ಅದನ್ನೇ ಹಾಕಿದ್ದಾರೆ. ಈ ಸಲ ವಾಶಿಗೆ ಹಾಕ್ರಿ ಅದನ್ನ, ಸಾಕು. ಸ್ವಲ್ಪ ಗಲೀಜು ಆಗಿದೆ, ಇಲ್ಲೇನೋ ಹತ್ತಿದೆ. ಆ ಹಿಂಗ ಈ ತರ ಆಯ್ತು ನನ್ನ ಸರ್ಪ್ರೈಸ್ ಎಲ್ಲ. ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂಗೆ ಆಯ್ತು. ಶಿವಮೊಗ್ಗ ಬಂದ್ವಿ, ಶಾಪಿಂಗ್ ಹೋಗೋಣ ಸ್ವಲ್ಪ.
ಹ್ಞೂ,
ಹ್ಮ್ ಹ್ಮ್ ಹ್ಮ್
ನೀವು ಹೋಗಿ ಬಸ್ಸಿಗೆ ಬನ್ನಿ.
ನಮ್ಮ ಮನೇಲಿ ಶಾಪಿಂಗ್ ಅಂದ್ರೆ ಒಳ್ಳೆ ಇದು ಮಾಡ್ತಾರಪ್ಪ ಅವರು. ಮಧ್ಯಾಹ್ನ ಊಟಕ್ಕೆ ಹೋಗೋಣ ಅಂದ್ರು. ನಾನು ಅಡುಗೆ ಎಲ್ಲ ಆಗಿತ್ತಾ, ಹಾಗಾಗಿ ಮಧ್ಯಾಹ್ನ ಊಟ ಬೇಡ ಅಂತ, ಸುಮ್ಮನೆ ವೇಸ್ಟ್ ಆಗುತ್ತೆ. ಬಿಸಿ ಬಿಸಿ ಇದ್ದಾಗ ಬಿಸಿ ಬಿಸಿ ಊಟ ಮಾಡ್ಕೊಂಡ್ಬಿಡ್ಬೇಕು. ಈಗೇನು ಅಡುಗೆ ಮಾಡಿಲ್ಲ ಏನೂ ಇಲ್ಲ ಅಂದ್ರೆ ಆರಾಮಾಗಿ ಹೋಗಿ ಊಟ ಮಾಡ್ಕೊಂಡು ಬರ್ಬೋದು. ಎಲ್ಲ ಅಡುಗೆ ರೆಡಿ ಇತ್ತಲ್ವಾ, ಹಾಗಾಗಿ ಊಟ ಮಾಡ್ಕೊಂಡೇ ಬಂದಿದ್ದೀವಿ ಬೇಗ ಬೇಗ. ನೋಡೋಣ, ಬೇಗ ಆದರೆ ಏನಾದ್ರು ತಿನ್ನೋದು ಏನಾದ್ರು ಮಾಡೋಣ ಅಲ್ವಾ. ಹ್ಞೂ, ತಮ್ಮಿ ಮೀಟಿಂಗಿಗೆ ಲೇಟ್ ಆಗುತ್ತಲ್ಲ, ಹಂಗಾಗಿ ಬೇಡ ಅಂತಾರೆ ಅವರು. ಮತ್ತೆ ಯಾಕೋ ಖಾಲಿ ಇದೆ ಅಲ್ಲ ಶಿವಮೊಗ್ಗ, ಸ್ವಲ್ಪ ಮಧ್ಯಾಹ್ನ ಅಲ್ಲ, ಹಂಗಾಗೇನಲ್ಲ ಊಟ ಟೈಮ್ ಅನ್ಸುತ್ತೆ, ಲಂಚ್ ಟೈಮ್ ಅಲ್ಲ, ಒಂದು ಮುಕ್ಕಾಲು ಎರಡು ಗಂಟೆ ಆಗ್ತಾ ಬಂತು.
ಎಸ್, ಖಾಲಿ ಇದೆ. ಹ್ಞೂ.
ತಾಯಿ ಮಗಳು ಇಬ್ಬರು ಸೇರಿ ಅವರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಒಂದು ಶಾರ್ಟ್ಸ್ ಆರ್ಡ್ರ್ ಹಾಕಿದ್ವಿ. ಈ ಸಲ ನಾವು ಶಾಪಿಂಗ್ ಗಿಪಿಂಗ್ ಏನೋ ಅಂತ ಹೋಗೋದಿರಲಿಲ್ಲ, ಹಾಗಾಗಿ ನಾನು ಸುಮ್ಮನೆ ಅವ್ರಿಗೆ ಒಂದು ಸರ್ಪ್ರೈಸ್ ಆಗಲಿ ಅಂತ ಒಂದು ಶಾರ್ಟ್ಸ್ ಆರ್ಡ್ರ್ ಹಾಕಿದ್ರೆ ನಮ್ಮ ಮನೆಯವರು ಚೂರೂ ಎಕ್ಸ್ಪ್ರೆಸ್ ಮಾಡಲಿಲ್ಲ. ನಾನು ಚಿನ್ನಿ ಅದನ್ನೇ ಯೋಚನೆ ಮಾಡ್ತಾಯಿದ್ವಿ, ಏನಪ್ಪ ಇವರು ಈ ಥರ ಅಂತ. ಶಿವಮೊಗ್ಗ ಬಂದ್ವಿ ನಾವು.
ಕರೆಕ್ಟು ಎರಡು ಗಂಟೆ, ಎರಡು ಗಂಟೆಗೆ ಶೋ ಆದರೆ ಲೇಟ್ ಆಗುತ್ತೆ, ಎರಡು ಕಾಲಿಗಾದರೆ ಸಿಗುತ್ತೆ ನಮಗೆ ಅಲ್ವಾ.
ಬಂದ್ವಿ ನಾವು, ಎಲಿವೇಟರ್ ಹತ್ತಿದ್ವಿ. ಪಾಪ ನಮ್ಮ ಜೊತೆಗೆ ಒಂದು ಮಗು ಕೂಡ ಹತ್ತಿಬಿಡ್ತು. ಅವರ ಅಮ್ಮ ಎಲ್ಲ ಹಿಂದಿದ್ದರು. ಆಮೇಲೆ ನಾವೇ ಹಿಡ್ಕೊಂಡು ಬಂದು ಅವನನ್ನು ನಿಲ್ಲಿಸಿದ್ವಿ. ನನ್ನ ಸ್ಪಾರ್ ನೋಡಿ ಕರಿತಾ ಇದೆ ಬಾ ಬಾ ಅಂತ ಹೇಳಿ. ನಮ್ಮನೆಯವ್ರು ಬಾ ವಾಪಸ್ ಹೋಗ್ತಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಹಾಗೆ ಈಗ ಹೊರಟ್ವಿ ಥಿಯೇಟರ್ಗೆ. ಹೆಂಗಿದ್ರು ನಮ್ಮದು ಟಿಕೆಟ್ ಎಲ್ಲ ಬುಕ್ ಆಗಿತ್ತಲ್ವ, ಹಾಗಾಗಿ ಎರಡು ಕಾಲಿಗೂ ಎರಡೂವರೆಗೂ ಅನಿಸುತ್ತೆ ಅದು.
ನಮ್ಮನೆಯವ್ರು ಎರಡು ಗಂಟೆ ಅಂದರು. ನಾನು ಆಮೇಲೆ ಶುರುವಾದಮೇಲೆ ಟೈಮ್ ಏನೂ ನೋಡಲಿಲ್ಲ, ಹಾಗೆ ಒಳಗೆ ಹೋದ್ವಿ. ಇಲ್ಲೂ ಕೂಡ ಟಿಕೆಟ್ಗಳು ಕೂಡ ತೊಗೊತಾ ಇದ್ದರು. ಫುಲ್ಲು ತುಂಬಿತ್ತು ಚಿತ್ರಮಂದಿರ, ತುಂಬ ಖುಷಿ ಆಯಿತು. ಅದು ನಮ್ಮ ಕನ್ನಡ ಚಿತ್ರಮಂದಿರ ಈ ಥರ ತುಂಬಿ ಹೌಸ್ಫುಲ್ಲಾಗಿ ಓಡ್ತಾ ಇದೆಯಲ್ಲ, ಅದೇ ಖುಷಿ ಆಯಿತು. ನಾವು ರಿಲೀಸಾಗಿ ತುಂಬ ದಿನದ ನಂತರನೇ ಬಂದಿದ್ವಿ.
ಕಾಣ್ತ ತೆಗೀರಿ.
Loose gums?
ಅಲ್ಲ, ಟೇಸ್ಟ್ ಮತ್ತೆ ನೊರೆ ಕೊಡ್ತಾ ಇದ್ದೀನಲ್ಲ.
ಪ್ಲೀಸ್. ಗಮ್ ಪ್ರಾಬ್ಲಮ್ಸ್ ಇದ್ರೆ ಭಾರತದ ಗಮ್ ಎಕ್ಸ್ಪರ್ಟ್. Hi mom. ಓಹೋ, ಮತ್ತೆ ಮೊಬೈಲ್. ಸ್ಕಿನ್ ನೋಡು, ಚೆಕಿಂಗ್ ಏನೋ ಹೊಸ ಟ್ರೆಂಡಿಂಗ್ ಇದೆ ಸ್ಕಿನ್ ಕೇರ್ ನಲ್ಲಿ. ಹೊಸ ಟ್ರೆಂಡಿಂಗ್ ಯಾಕೆ? ಫಾರೆವರ್.
ರಾಜಣ್ಣ, ಅತ್ತೆ ತೀರಿ ಹೋದ್ರು. ಹೌದಾ? ಯಾವಾಗ?
ಹಾಗೆಯೇ ಇಂಟರ್ವಲ್ ಕೂಡ ಬಂತು. ಯಾವಾಗ ಇಂಟರ್ವಲ್ ಬಂತನ್ನೋದೇ ನಮಗೆ ಗೊತ್ತಾಗಿಲ್ಲ, ಅಷ್ಟು ಚೆನ್ನಾಗಿದೆ ಮೂವಿ. ನಮ್ಮನೆಯವ್ರು ಹೋಗಿ ಸಮೋಸ ತೊಗೊಬಂದಿದ್ರು. ನನಗೆ ಸಮೋಸ ತಿನ್ನಬೇಕಿದ್ರೆ ಗೋವಾದ ನೆನಪಾಯಿತು. ನಾವು ಕ್ರೂಸಲ್ಲಿ ಸಮೋಸ ತಿಂದಿದ್ವಿ, ಬಿಸಿ ಬಿಸಿ ಇತ್ತು ಮತ್ತು ತುಂಬ ಚೆನ್ನಾಗಿತ್ತು. ಇಲ್ಲೂ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆಯೇ ರೇಟು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನಾನೇನಾದರೂ ರೇಟ್ ಬಗ್ಗೆ ಅದ್ರ ಬಗ್ಗೆ ಇದ್ರ ಬಗ್ಗೆ ಹೇಳಿದ್ರೆ ನನಗೆ ಬರೀ ಬ್ಯಾಡ್ ಕಮೆಂಟ್ ಬರುತ್ತೆ. ನನಗೆ ವಿಡಿಯೋದಲ್ಲಿ ಏನು ಹೇಳಲಿ ಏನು ಬಿಡಲಿ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಏನು ಹೇಳಿದ್ರೂ ಏನಾದರೂ ಒಂದು ಕಮೆಂಟ್ ಬರುತ್ತೆ. ನನಗಂತೂ ನಿಜ ಹೇಳ್ತೀನಿ, ತಲೆ ಕೆಟ್ಟಂಗೆ ಆಗಿಬಿಟ್ಟಿದೆ. ಹಾಗೆ ಮೂವಿ ಕೂಡ ಮುಗೀತು. ಆನಂತರ ನನಗೆ ಸ್ಪಾರ್ಗೆ ಬರಬೇಕು ಅಂತ ಬಂದೆ. ಯಾಕಂದರೆ ನಾನು ಅವತ್ತೊಂದು ಮಗ್ಗು ನಾನು ಚಿನ್ನಿ ಬಂದಾಗ ಬಿಟ್ಟು ಹೋಗಿದ್ವಿ, ಅದು ನಂಗೆ ಇನ್ನೊಂದು ಬೇಕಿತ್ತು. ಅವತ್ತು ಎರಡು ತೊಗೋಬೇಕಾಗಿತ್ತು. ನಾನು ಅವತ್ತು ಹಾಗೆ ರೇಟ್ ಜಾಸ್ತಿ ಆಗುತ್ತೆ ಅಂತ ಒಂದು ತೊಗೊಂಡು ಬಂದಿದ್ದೆ. ಹಾಗಾಗಿ ಹಾಗೆ ಚಪ್ಪಲ್ಗಳು ನೋಡ್ತಾ ಇದ್ದೆ. ಚಪ್ಪಲ್ಗಳು ಮೇಲ್ಗಡೆ ಒಂದೂ ಇರಲಿಲ್ಲ, ಎಲ್ಲ ಕೆಳಗಡೆನೇ ಇದ್ದು. ಅದರಲ್ಲೇ ಒಂದು ಎರಡು ಜೊತೆ ಹಾಕಿ ಹಾಕಿ ನೋಡಿದೆ. ನನಗೆ ಫ್ಲ್ಯಾಟ್ ಚಪ್ಪಲ್ ಹಾಕ್ಕೊಂಡು ನಡಿಯೋಕ್ಕೆ ಬರೋಲ್ಲ, ನನ್ನ ಕಾಲು ಕೂಡ ಫ್ಲ್ಯಾಟ್ ಫೂಟ್ ಆಗಿರೋದ್ರಿಂದ ನಂಗೆ ಸ್ವಲ್ಪ ಹೀಲ್ಸ್ ಹಾಕಿದ್ರೆ ಮಾತ್ರ ನಡಿಯೋಕ್ಕೆ ಚೆನ್ನಾಗಿ ಅನಿಸುತ್ತೆ, ಇಲ್ಲಾಂದರೆ ನನಗೆ ತುಂಬ ದೂರ ನಡಿಯೋಕ್ಕೆ ಬರೋಲ್ಲ. ನಾನು ಸ್ಪಾರ್ಗೆ ಬಂದು ಎಲ್ಲಿಗೆ ಹೋಗದಿದ್ರು ಇಲ್ಲಿಗೆ ಮಾತ್ರ ಬರದೆ ನಾನು ಹೋಗೋದಿಲ್ಲ. ಇದರಲ್ಲಂತೂ ಒಳ್ಳೊಳ್ಳೆ ಕಲರ್ ಇದ್ದಾವೆ.
ಓಯ್.
ಫೋರ್ಟಿ ನೈನ್ ರುಪೀಸ್. ಹೋದ ಸಲ ನಾನು ಇದನ್ನೇ ತೊಗೊಂಡಿದ್ದೆಲ್ಲ, ನನಗೊಂದು ನಮ್ಮ ಮನೆಯವರಿಗೊಂದು ಅಂತ ಯಾವಾಗಾದರೂ ಅಪರೂಪಕ್ಕೆ ಕಾಫಿ ಕುಡಿತೀವಲ್ವ ಜೊತೆಗೆ ಆವಾಗ ಅಂತ ನಾನು ಇನ್ನೊಂದು ತೊಗೊಂಡೆ. ನಂಗೆ ಇದರಲ್ಲಿ ಬ್ಲೂ ಕೂಡ ಇತ್ತು, ಅದು ಇಷ್ಟ ಆಯಿತು. ನಮ್ಮ ಮನೆಯವ್ರು ತೊಗೋ ಅಂದರು, ಆಮೇಲೆ ಬೇಡ ಬೇಡ ಅಂತೇಳಿ ಹಾಗೆ ಹೊರಟ್ವಿ. ಒಂದು ಸ್ವಲ್ಪ ಹಾಗೆ ಅದರಲ್ಲೂ ಶಾಪಿಂಗ್ ಮಾಡ್ಕೊಂಡ್ವಿ ನಾವು.
ಲಿಕ್ವಿಡ್ ಬೇಕಿತ್ತು ಡಿಶ್ ವಾಷರ್ದು, ಅದನ್ನು ಕೂಡ ತೊಗೊಂಡು ಹಾಗೆ ಹೊರಟ್ವಿ. ಬಂದ ಮೇಲೆ ಹಾಗೆ ಖಾಲಿ ಕೈಯಲ್ಲಿ ಹೋಗೋಕ್ಕೆ ಬರಲ್ವಲ್ಲ, ಅದು ಇದು ಹಾಳು ಮುಳು ನೋಡಿದಾಗ ಏನಾರು ಒಂದೊಂದು ತೊಗೋಬೇಕು ಅಂತ ಅನಿಸುತ್ತೆ. ಆದರೆ ನಾವು ತುಂಬ ಶಾಪಿಂಗ್ ಮಾಡಲಿಲ್ಲ, ನಮ್ಮನೆಯವರು ಬೇಗ ಹೋಗೋಣ ಅಂತ ಮುಂಚೆನೇ ಹೇಳಿದರು. ಹಾಗಾಗಿ ಹಾಗೆ ಹೊರಟ್ವಿ. ನಮಗೇನು ಹಶುನೂ ಆಗಿರಲಿಲ್ಲ, ಯಾಕಂದರೆ ನಾವಲ್ಲಿ ಪಬ್ ಸಾರಿ ಸಮೋಸ ತಿಂದ್ವಿ ಅಲ್ವಾ, ಹಾಗಾಗಿ ನನಗೆ ಏನು ತಿನ್ನಬೇಕು ಅಂತಲೂ ಅನಿಸಿರಲಿಲ್ಲ. ಮೂವಿ ಮಾತ್ರ ಸಖತ್ತಾಗಿದೆ, ಖಂಡಿತ ಹೋಗಿ. ನಾನು ಎಷ್ಟು ಸಲ ಹೇಳಿದೆ ಅಲ್ವಾ ಈ ವಿಡಿಯೋದಲ್ಲಿ, ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅದರ ಬಗ್ಗೆಯೂ ಕೂಡ ಹೇಳ್ತೀನಿ ಆಮೇಲೆ. ನಮ್ಮನೆಯವ್ರು ಅಂದರು ದೋಸೆ ಏನಾದರೂ ತಿಂತೀಯಾ ಅಂತ ಹೇಳಿದ್ರು. ಇಲ್ಲ ನನಗೇನು ಬೇಡ ಅಂತ ಅಂದೆ. ಇಲ್ಲ ಪಿಜ್ಜಾ ತಿನ್ನು ಅಂದರು. ಕೆಳಗಡೆನೇ ಪಿಜ್ಜಾದ್ದು ಇದೆಯಲ್ಲ ತಿನ್ನು ಅಂದರು. ನಾನು ಬೇಡ ಅಂದೆ. ಮಕ್ಕಳೆಲ್ಲ ಇದ್ದರೆ ಏನಾದರೂ ತಿನ್ನೋಕ್ಕೆ ಚೆನ್ನಾಗಿ ಅನಿಸುತ್ತೆ ಆ ಥರದ್ದೆಲ್ಲ. ಈಗ ನಾವು ಅವರು ಇಷ್ಟಪಟ್ಟು ತಿಂತಿರ್ತಾರೆ, ನಾವು ಒಂದೊಂದು ಪೀಸ್ ತಿಂದು ಸುಮ್ಮನೆ ಕೂರ್ಬೋದು. ಈಗ ನಾವೇ ಇಬ್ಬರಾದರೆ ಅದು ಹೊಟ್ಟೆ ಬಿರಿಯಂಗೆ ನಾವೇ ತಿನ್ನಬೇಕಾಗುತ್ತೆ. ಹಾಗಾಗಿ ನಾನು ಬೇಡ ಅಂತ ಹೇಳಿ ಹಾಗೆ ಹೊರಟ್ವಿ. ನಂಗೆ ಏನಾದರೂ ಬಿಸಿ ಬಿಸಿ ಕುಡಿಬೇಕು ಅಂತ ಅನಿಸಿತ್ತು, ಅದು ಒಂದಕ್ಕಾಗೆ ಹೋಟೆಲಿಗೆ ಹೋಗೋದೇನಕ್ಕೆ ಅಂತ ಹೇಳಿ ಮತ್ತೆ ಬೇಡ ನಡೀರಿ ಹೋಗೋಣ ಅಂತ ಅಂತ ಹೇಳಿ ಹಾಗೆ ಈಗ ಶಿವಮೊಗ್ಗನ ಬಿಡ್ತಾ ಇದ್ದೀವಿ.
ಮೂವಿ ಸೂಪರಾಗಿತ್ತು. ಎಲ್ಲಿ ಶುರು ಆಯ್ತು ಎಲ್ಲಿ ಮುಗೀತು ಅನ್ನೋದೇ ಗೊತ್ತಿಲ್ಲ. ಇನ್ನೂ ಒಂದೆರಡು ಗಂಟೆ ಇದ್ದಿದ್ರೆ ನಾವು ಅಷ್ಟು ನೋಡ್ತಿದ್ವ ಏನಲ್ಲ ರೀ.
ಹ್ಞೂ, ಚೆನ್ನಾಗಿದೆ, ಗುಡ್ ಮೂವಿ.
ಹೆಂಗನಿಸ್ತು? ತುಂಬ ತುಂಬ ಚೆನ್ನಾಗಿದೆ, ತುಂಬ.
ತುಂಬ ಲೈಟ್ ಆಗಿದೆ, ನಿಮಗೇನು ತುಂಬ ಸೀರಿಯಸ್ಸು ಮಾಡಲ್ಲ, ತುಂಬ ಇದು ಮಾಡಲ್ಲ, ಒಂದು ಲೈಟ್ ಎಂಟರ್ಟೈನ್ಮೆಂಟು, ಒಂಥರ ಸ್ಟ್ರೆಸ್ ಬಸ್ಟರ್.
ಹಾ ಹ್ಮ್ ಹಾ ಅದು ಮುಖ್ಯ, ಸ್ಟ್ರೆಸ್ ಬಸ್ಟರ್ ಮಾತ್ರ. ಹೆಂಗೆ ಅಂದ್ರೆ ಕಾಮಿಡಿ ಇದೆ, ಆದ್ರೆ ಕಾಮಿಡಿ ಅಂದ್ರೆ ಗೊತ್ತಲ್ವಾ, ಡಬಲ್ ಮೀನಿಂಗ್ ತರ ಇರುತ್ತೆ. ಆ ತರ ಒಂದು ಅಕ್ಷರನೂ ಆ ತರದ್ ಏನೂ ಇರ್ಲಿಲ್ಲ. ಎಷ್ಟು ಆರಾಮಾಗಿ ಯಾವ ಜೊತೆಗೂ ಬೇಕಾದ್ರೂ ಬಂದು ಕುತ್ಕೊಂಡು ನೋಡ್ಕೊಂಡು ಹೋಗ್ಬೋದು. ತುಂಬಾ ಜನ ನೋಡಿದ್ದಾರೆ ಅನ್ಸುತ್ತೆ, ನಾನೇ ನಾವೇ ಲೇಟಾಗಿ ನೋಡ್ದವ್ರ ಅಂತ. ತಗೊಂತೀರಾ ಡೋನಟ್ ಇಲ್ಲಿ? ನಾವು ಆಗ್ಲೇ ಹೋಗ್ತಾ ನೋಡ್ಕೊಂಡು ಹೋಗಿದ್ವಿ. ನಾವು ಯಾವಾಗ್ಲೂ ಇಲ್ಲಿ ಬಂದು ನೋಡ್ ತಗೊಂತೀವಿ ಏನಾದ್ರು. ಈಗಂತೂ ಪಾಟ್ಗಳು ತಗೊಳ್ಳದೆ ತುಂಬಾ ದಿನ ಆಗಿತ್ತು, ಬರೀ ಗಿಡ ತರೋದು ಸಾಯ್ಸೋದು ಮಾಡ್ತೀನ. ಹಾಗಾಗಿ ಆ ರಿವ್ಯೂ ಒಂದು ಕೊಟ್ಬಿಡ್ತೀನಿ. ತುಂಬಾ ಚೆನ್ನಾಗಿದೆ ಮೂವಿ. ಯಾರಾದ್ರೂ ಇನ್ನೂ ಆದ್ರೂ ನೋಡಿಲ್ಲ ಅಂದ್ರೆ ಖಂಡಿತ ನೋಡ್ಕೊಳ್ಳಿ.
ಯಜಮಾನ್ರೆ
ಅಡುಗೆ ಮಾಡ್ತಾ ಇದ್ದಾರೆ ಅವರು, ಹೋಗಿ. ನಾನೇನು ಹೋಗಲ್ಲ, ಇಳಿದ್ರೆ ಮತ್ತೆ ಸುಮ್ಮನೆ ಅದು ಇದು ನೋಡ್ಬೇಕಾಗುತ್ತೆ, ಹಾಗಾಗಿ ಹೋಗಲ್ಲ ಇಳಿದು ನಾನು. ತುಂಬಾ ಚೆನ್ನಾಗಿದೆ ಮೂವಿ ಮಾತ್ರ, ನಂಗಂತೂ ಬಹಳ ಇಷ್ಟ ಆಯ್ತು.
ಬರ್ತೀರಾ?
ಇಂಟರ್ವೆಲ್ ಬಂದಿದ್ದೇ ನಮ್ಮಿಬ್ಬರಿಗೂ ಗೊತ್ತಾಗಿಲ್ಲ, ಅಷ್ಟು ಚೆನ್ನಾಗಿತ್ತು. ಎಲ್ಲರೂ ಬಿದ್ದು ಬಿದ್ದು ಬಿದ್ದು.
ಎಷ್ಟು ಕೊಟ್ಟಿದ್ವಿ ಹೋದ್ ಸತಿ?
ನೂರು ರೂಪಾಯ ನಂಗೂ ನೆನಪಿಲ್ಲ. ತುಂಬಾ ಚೆನ್ನಾಗಿತ್ತು. ಹೋದ್ಸಲನೂ ಅವರು ಇಲ್ಲೇ ತಂದಿದ್ರು, ನಂಗೂ ನೆನಪಿಲ್ಲ ಇವಾಗ.
ಡೋನಟ್ ಕೊಡಿ.
ಇವ್ರು ಯಾರೋ ಹೊಸಬ್ರು, ಇವರು ಏನ್ ರೇಟ್ ಹೇಳ್ತಾರೆ ಅಂದ್ರೆ ಅದಕ್ಕೆ ಆರ್ನೂರು ರೂಪಾಯಿ ಜೊತೆ ಅಂತೆ. ಮುನ್ನೂರು ಮುನ್ನೂರು ರೂಪಾಯಿ ಒಂದಕ್ಕೆ ಡೋನಟ್ ಅಂತ ಇರುತ್ತೆ. ನಮ್ಮ ಹತ್ರ ಇದೆ ನೋಡಿ, ನಾವು ಅಡುಗೆ ಮನೇಲಿ ಮೇಲಿಟ್ಟಿದ್ದೀವಿ. ಅದಕ್ಕೆ ನಾನು ಬೇಡ ಬಿಡ್ರಿ, ಆನ್ಲೈನಲ್ಲೂ ಸಿಗುತ್ತೆ ಅದು ಅಂತ ಹೇಳಿದೆ. ಅದಕ್ಕೇನೆ ಆನ್ಲೈನಲ್ಲಿ ಎಷ್ಟು ನೋಡ್ಬೇಕು ಇನ್ನು. ಮೀಶ್ ಮೀಶೋದಲ್ಲೆಲ್ಲ ಸಿಗುತ್ತೆ. ಚಿನ್ನಿಗೆ ಇದು ಮಾಡಿದ್ರೆ ಅವಳು ನೋಡಿ ಇದು ಮಾಡ್ತಾಳೆ. ಮೂವಿ ನೋಡಿ ತುಂಬಾ ಚೆನ್ನಾಗಿದೆ ಅಲ್ಲ ರೀ? ಏನನ್ಸುತ್ತೆ ಹೇಳಿ?
ಚೆನ್ನಾಗಿದೆ.
ಮತ್ತೇನಾದ್ರೂ ಹೇಳಿ.
ಒಳ್ಳೆ ಮೆಸೇಜ್ ಇದೆ, ಒಳ್ಳೆ ಪಿಕ್ಚರು, ಲೈಟಾಗಿ ಎಂಟರ್ಟೈನ್ ಮಾಡ್ತದೆ, ಸ್ಟ್ರೆಸ್ ಬಸ್ಟರು,
ಹ್ಮ್ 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 ನಾನಂತೂ ಒಂದು ನಕ್ಕಿದ್ದೀನಿ ಅಂದ್ರೆ ಆ ಥರ ನಕ್ಕಿದ್ದೀನಿ ನಾನು. ತುಂಬ ಚೆನ್ನಾಗಿದೆ ಮೂವಿ ಮಾತ್ರ, ನಂಗಂತೂ ಭಾಳ ಇಷ್ಟ ಆಯಿತು. ಎಲ್ಲರೂ ಒಳ್ಳೊಳ್ಳೆ ರಿವ್ಯೂ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಯಾರಾದರೂ ಮೂವಿ ನೋಡಿಲ್ಲ ಅಂದರೆ ನಕ್ಕು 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 ಸುಸ್ತಾಗ್ಬಿಡ್ತೀರ ಈ ಮೂವಿ ನೋಡಿದ್ರೆ, ಅಷ್ಟು ಚೆನ್ನಾಗಿದೆ. ಮಕ್ಕಳನ್ನು ಕರ್ಕೊಂಡು ನೀವು ಆರಾಮಾಗಿ ಬರ್ಬೋದು, ಅಷ್ಟು ಚೆನ್ನಾಗಿದೆ ಮೂವಿ.
Family movie.
ಹ್ಮ್ ನಿಜವಾಗ್ಲೂ ಖುಷಿ ಆಯ್ತು ನಂಗೆ ಇದೊಂದು. ಆಮೇಲೆ ಇನ್ನೊಂದು ಹೋಗಿದ್ವಲ್ಲ ರೀ, ಯಾವ್ದದು ಕಾಶ್ಮೀರಿ ಫೈಲ್ ಒಂದು, ಕಾಂತಾರ ಒಂದು. ಕಾಂತಾರ ಕಾಯ್ತಾ ಇದೀವಿ ನಾವು ಅಷ್ಟೇನೆ. ಅವೆರಡು ನಾನು ಕಾಂತಾರ ಅಂತೂ ಎರಡು ಸಲ ನೋಡಿದ್ದೀನಿ. ನಂಗೆ ಎರಡು ಸಲ ನೋಡಿದ್ರು ಇನ್ನೊಂದ್ಸಲನೂ ನೋಡ್ಬೇಕು ಅನ್ನೋ ಥರ ಮೂವಿ. ಇದನ್ನ ಒಂದ್ಸಲ ನೋಡ್ಬೋದು ಅಷ್ಟೇನೆ ಅಲ್ಲ ರೀ?
ಹ್ಞೂ
ಎರಡು ಸಲ ನೋಡಕ್ ನಂಗೇನು ಅಷ್ಟು ಇದು ಅನಿಸ್ಲಿಲ್ಲ, ಆದ್ರೆ ತುಂಬಾ ಚೆನ್ನಾಗಿದೆ, ಒಂದೇ ಸಲ ನೋಡ್ಬೇಕು, ಮಸ್ತ್ ಇದೆ, ತುಂಬಾ ಹೊಗಳದೆ ಅನ್ಸುತ್ತೆ. ಇನ್ನು ಇನ್ನು ಯಾರಲ್ ಯಾರೆಲ್ಲ ನೋಡಿಲ್ಲ ಅನ್ನೋರು ಥಿಯೇಟರ್ಗೆ ಹೋಗೇನೆ ನೋಡಿ, ಯಾಕಂದ್ರೆ ನಾವು ಕನ್ನಡನ ಬೆಳೆಸ್ಬೇಕಲ್ವಾ. ಹಾಗಾಗಿ ನಾವಂತೂ ಯಾವಾಗ್ಲೂ ನೋಡೋದಿದ್ರೆ ಥಿಯೇಟ್ರಿಗೆ ಹೋಗ್ತೀವಿ, ಆ ಥರ ಎಲ್ಲ ನೋಡಲ್ಲ. ಅದೇನೋ ಏನೋ ಅಂತಾರಲ್ಲ, ಬರುತ್ತಲ್ಲ ಟಿ ವಿಲೆಲ್ಲ ಹಾಕೊಂಡು ನೋಡೋಂಥದ್ದು, ನಂಗೆ ಏನಾದ ನಂಗೆ ಗೊತ್ತೂ ಇಲ್ಲ ಅದು.
ಹ್ಞೂ
ಆ ಥರ ಎಲ್ಲ ನಾವೇನು ನೋಡಲ್ಲ. ಹಿಂಗೆ ಹಿಂಗೆ ಬಂದೆ ನಾವು ಸ್ವಲ್ಪ ನೋಡೋದು ಜಾಸ್ತಿ ಅಷ್ಟೇ, ಮತ್ತೇನಿಲ್ಲ. ಈಗ ಮನೆ ಕಡೆ ಪಯಣ ಶುರುವಾಯಿತು. ಏನು ಶಾಪಿಂಗು ಮಾಡಿಲ್ಲ. ಸ್ವಲ್ಪ ಇದನ್ನು ತೊಗೊಂಡೆ ನೋಡೋಣ, ಒಂದು ಮಗ್ ತೊಗೊಂಡೆ. ಅದು ಅವತ್ತು ಬಿಟ್ಟಿದ್ವಿ ಅಲ್ಲ ನಾನು ಚಿನ್ನಿ ಬಂದಾಗ, ರೇಟ್ ಜಾಸ್ತಿ ಅಂತ ಫೋರ್ಟಿ ನೈನ್ ರುಪೀಸ್ ಆ ಮಗ್ಗಿಗೆ. ನಮ್ಮನೆ ಎರಡು ತಗೊಬಂದ್ಬಿಟ್ಟಿದ್ದಾರೆ. ಆಮೇಲೆ ನಾನು ಬೌಲ್ ನೋಡಿದೆ, ಚೆನ್ನಾಗಿತ್ತು. ಆದರೆ ಒಂದು ಸೆಟ್ ಇರಲಿಲ್ಲ, ಅಂದರೆ ಒಂದಕ್ಕೊಂದು ಫ್ರೀ ಇತ್ತು, ಯಾವುದಕ್ಕೂ ಸೆಟ್ ಇರಲಿಲ್ಲ. ಅಂದರೆ ಒಂದೊಂದೇ ಒಂದೊಂದೇ ಇತ್ತು. ಅವ್ರು ಅಂದ್ರೆ ಇನ್ನೊಂದ್ಸಲ ಬಂದಾಗ ಸೆಟ್ ಮಾಡಿ ಹಾಕ್ತೀವಿ ಮೇಡಮ್, ಎಲ್ಲ ಬಿದ್ದು ಒಡೆದು ಅದೆಲ್ಲ ಆಗಿರುತ್ತಲ್ವ, ಹಂಗಾಗಿ ಒಂದೊಂದು ಪೀಸ್ ಉಳಿದಿದೆ ಅಂತ ಹೇಳಿದ್ರು. ನನ್ನ ಗ್ರಾಚಾರಕ್ಕೆ ಈ ಸಲನೇ ಹಂಗಾಗ್ಬೇಕಾ, ಬಿಲ್ ದುಡ್ಡು ಕೊಡೋರು ಇದ್ದಾಗಲೇ ಹಿಂಗಾಗ್ಬೇಕಾ ನನ್ನ ಗ್ರಾಚಾರಕ್ಕೆ? ತಗೋ ತಗೋ ಅಂದ್ರು. ನಂಗೂ ದೊಡ್ಡದೊಂದು ಸ್ವಲ್ಪ ಬೌಲ್ ತಗೊಳ್ಳೋಣ ಅಂತ ಆಯ್ತು. ಗಾಜಿಂದ ಗಾಜಿಂದಲ್ಲ ಏನೋ ಪಿಂಗಾಣಿ ಅಲ್ಲ, ಹಾಂ ಮಗ್ಗೆಲ್ಲ ಬರುತ್ತಲ್ಲ ಅದು ಸಿರಾಮಿಕ್ದು, ತುಂಬ ಚೆನ್ನಾಗಿತ್ತು, ಸ್ವಲ್ಪ ದೊಡ್ಡದು ಇತ್ತು.
ಹ್ಞೂ ಸಿರಾಮಿಕ್.
ಈ ಪಲ್ಯ ಗಿಲ್ಯ ಎಲ್ಲ ಮಾಡಿದಾಗ ಯಾರಾದರೂ ಬಂದಾಗ, ಇಲ್ಲ ನಾನೀಗ ನಾನೇ ಯೂಸ್ ಮಾಡ್ತೀನಿ, ನಮ್ಮ ಮನೆಗೆ ಯಾರೂ ಬರೋದೇ ಇಲ್ಲಲ್ಲ, ಹಾಗಾಗಿ ನಾನು ಯಾವುದನ್ನು ಇಡಲ್ಲ, ಎಲ್ಲದನ್ನು ನಾನು ಅನುಭವಿಸ್ಬೇಕು ಅಂತ ನಾನು ಎಲ್ಲದನ್ನು ಯೂಸ್ ಮಾಡ್ತೀನಿ ಅಷ್ಟೇ, ಮತ್ತೇನಿಲ್ಲ. ಚೆನ್ನಾಗಿತ್ತು ನೋಡಿ. ಯಾರಾದರೂ ಇನ್ನೂ ಆದರೂ ಮೂವಿ ನೋಡಿಲ್ಲ ಅಂದರೆ ನೋಡಿ, ಯಾಕಂದರೆ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ ಅಷ್ಟು ಚೆನ್ನಾಗಿದೆ ಅಂತ ಅರ್ಥ ಅಲ್ಲ. ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಯಾರು ಚೆನ್ನಾಗಿಲ್ಲ ಅಂತ ನಾನು ಯಾವ ನೋಡಿದವರೆಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿದ್ದಾರೆ, ಹಾಗಾಗಿ ನಾನು ಕೂಡ ಹೇಳ್ತಾ ಇದ್ದೀನಿ ತುಂಬ ಚೆನ್ನಾಗಿದೆ, ಮಸ್ತ್ ಇದೆ. ಅದು ನನಗೆ ಆ ಸೌತ್ ಕೇಂದ್ರ ಭಾಷೆ ಇದೆಯಲ್ಲ, ನನಗೆ ತುಂಬ ಇಷ್ಟವಾಗಿರೋ ಭಾಷೆ ಅದು, ಹಾಗಾಗಿ ನನಗಿನ್ನೂ ಅದು ಇಷ್ಟ ಆಯ್ತು ಅದು ಅಷ್ಟೇ, ಮತ್ತೇನಿಲ್ಲ. ಈಗ ಒಂದು ಟೀನೋ ಏನೋ ಕುಡಿದ್ಬಿಟ್ಟು ಹೊರಡೋದು.
ಅದು ಫುಲ್ ಎ ಸಿ ಇರುತ್ತಲ್ವ, ನನಗೆ ಅಲ್ಲಿಂದ ಬಂದಮೇಲೆ ಚಳಿ ಅಂದರೆ ಚಳಿ ಶುರು ಆಗಿಬಿಡ್ತು. ನನಗೆ ಏನಾದರೂ ಬಿಸಿ ಬಿಸಿ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗೆ ನಾವು ನಮ್ಮ ಊರಿಗೆ ಹೋಗೋ ರೋಡಲ್ಲೇ ಇದೆ ಇದು, ಸಾಗರ ಶಿವಮೊಗ್ಗ ರೋಡಿದ್ದು. ತುಂಬ ಚೆನ್ನಾಗಿತ್ತು ಟೀ ಗೊತ್ತಾ, ಬೆಲ್ಲದ ಟೀ ಅಂತೆ ಇದು. ಅವ್ರು ಹೇಳ್ತಾಯಿದ್ರು ನಾನು ಸಕ್ಕರೆ ಆ ಥರದ್ದು ಏನೂ ಉಪಯೋಗಿಸೋದಿಲ್ಲ ಅಂತ ಹೇಳಿದ್ರು. ಟೆನ್ ರುಪೀಸ್ ಏನೋ ಅನಿಸುತ್ತೆ ಈ ಟೀಗೆ. ಎಷ್ಟು ಚೆನ್ನಾಗಿತ್ತು ಅಂದರೆ ನನಗೆ ನಮ್ಮ ಮನೆ ನೆನಪಾಯ್ತು. ನಾನು ಅವರಿಗೆ ಹೇಳಿದೆ ಕೂಡ, ನಾನು ಊರಿಗೆ ಹೋದಾಗ ಕೂಡ ಇದೇ ಥರ ತಂಪಾಲಲ್ಲಿ ಟೀ ಮಾಡಿಕೊಂಡು ಕುಡಿತೀನಿ, ತುಂಬ ಚೆನ್ನಾಗಿದೆ ಅಂತ ಹೇಳಿದೆ. ಹಾಗೆ ನಮ್ಮ ಮನೆಯವರು ಕೂಡ ಸ್ವಲ್ಪ ವೀಡಿಯೋನ ಮಾಡಿದ್ರು. ರೋಡ್ ಸೈಡಿಗೆ ಇದೆ, ಕುಡೀರಿ ಅವ್ರು ಹೇಳ್ತಾಯಿದ್ರು. ಇಲ್ಲಿಂದ ಕಾಲೇಜ್ಗಳಿಗೆ ಆಮೇಲೆ ಆಫೀಸಲ್ಲಿ ಏನಾದರೂ ಮೀಟಿಂಗ್ ಆ ಥರ ಇದ್ದರೆ ಎಲ್ಲ ಒಯ್ತಾರೆ ಅಂತ ಹೇಳಿದ್ರು. ತುಂಬ ಚೆನ್ನಾಗಿ ಮಾತಾಡಿದ್ರು ಕೂಡ. ಟೀ ಅಂತೂ ಸಖತ್ತಾಗಿತ್ತು. ನೀವು ಯಾರಾದರೂ ಈ ರೋಡಲ್ಲಿ ಓಡಾಡ್ತಾ ಇದ್ದರೆ ಹೋಗಿ, ಇಲ್ಲಿ ಪೆಸೆಟ್ ಕಾಲೇಜ್ ಇದೆಯಲ್ಲ ಅದರಿಂದ ಸ್ವಲ್ಪ ಮುಂದೆ ಇದೆ ಇದು, ಲೆಫ್ಟಿಗೆ ಬರುತ್ತೆ. ಬೆಲ್ಲದ ಟೀ ಅಂತ ಹೇಳಿದ್ರು. ತುಂಬ ಚೆನ್ನಾಗಿತ್ತು. ನನಗಂತೂ ಭಾಳ ಅಂದರೆ ಭಾಳ ಇಷ್ಟ ಆಯ್ತು. ನಾನು ನಿಜ ಹೇಳ್ತೀನಿ, ಇನ್ನೊಂದು ಗ್ಲಾಸ್ ಕುಡಿಯೋಣ ಅಂತ ಕೂಡ ಅಂದ್ಕೊಂಡೆ. ಆಮೇಲೆ ಅದು ಒಂಥರ ಮುಖಕ್ಕೆ ಹಾಕಿ ತಿಕ್ದಂಗೆ ಆಗಬಾರ್ದು, ಹಾಗಾಗಿ ಒಂದೇ ಗ್ಲಾಸಲ್ಲೇ ಸುಮ್ಮನೆ ಕುಡಿದ್ಬಿಟ್ಟು ಹೊರಟೆ. ಇನ್ನೊಂದು ಸಲ ಹೋದಾಗ ಖಂಡಿತ ಅಲ್ಲಿ ಟೀ ಕುಡ್ದೆ ನಾನು ಮುಂದೆ ಹೋಗೋದು, ಇನ್ನೂ ಇಲ್ಲ ವಾಪಸ್ ಮನೆಗೆ ಬರಬೇಕಿದ್ರು ಅಲ್ಲಿ ಟೀ ಕುಡ್ದೆ ವಾಪಸ್ ಹೋಗೋದು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಾವು ಶಿವಮೊಗ್ಗ ದಾಟಿದ ತಕ್ಷಣ ಮಳೆ ಅಂದರೆ ಹುಚ್ಚು ಮಳೆ ಬರ್ತಾಯಿತ್ತು, ಹೆದರಿಕೆ ಆಗ್ತಾಯಿತ್ತು ನಮಗೆ. ಆ ಥರ ಅಂದರೆ ನನಗೆ ಆಗುಂಬೆಲೆಲ್ಲ ಮಳೆ ನೋಡ್ತೀನಲ್ವ ಆ ಥರ ಅನ್ನಿಸ್ತಾ ಇತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.